ಸೂರ್ಯ ಮತ್ತೆ ಮೈಥಿಲಿ ಜೇನು ನೊಣಗಳ ದಾಳಿಗೆ ಒಳಗಾಗಿದ್ದರೆ ಮೈಥಿಲಿಯನ್ನು ಕಾಪಾಡಲು ಹೋದ ಸೂರ್ಯನಿಗೆ ಮುಖ, ಕಿವಿ, ಅಂಗೈ ಮೇಲೆಲ್ಲ ಕೆಂಪುಗಟ್ಟಿದ ಗುರುತು. ಲಿಚ್ಚಿಯನ್ನು ಎತ್ತಿಕೊಂಡ ಸೂರ್ಯ ನಡೆಯಿರಿ ಎಂದವನೇ ಮೈಥಿಲಿಯ ಸಮೇತ ಮನೆಯತ್ತ ಧಾವಿಸತೊಡಗಿದ. ಸ್ವಲ್ಪ ದೂರ ಸಾಗುತ್ತಾ ವಿಷಯ ತಿಳಿದು ಎದುರಿಸಿರು ಬಿಡುತ್ತಾ ಓಡಿ ಬಂದ ಆನಂದ್ಗೆ ಈ ಮೂವರ ಸ್ಥಿತಿ ಕಂಡು ಗಾಬರಿಯಾಯಿತು. ಅಂತೂ ಹೇಗೋ ಮನೆಗೆ ತಲುಪಿ ಕೂಡಲೇ ಕಾರ್ ಸ್ಟಾರ್ಟ್ ಮಾಡಿದವನೇ ಅವರನ್ನು ಆಸ್ಪತ್ರೆಗೆ ಕರೆದೊಯ್ದ. ಅಚ್ಚರಿ ಎಂದರೆ ಸೂರ್ಯನಿಂದ ಸದಾ ದೂರ ಓಡುತ್ತಿದ್ದ ಲಿಚ್ಚಿ ಇಂದು ಮಾತ್ರ ಅವನ ಮಡಿಲಲ್ಲಿ ಬೆಚ್ಚಗೆ ಕುಳಿತಿದ್ದಳು. ಸರಿಯಾದ ಸಮಯಕ್ಕೆ ಚಿಕಿತ್ಸೆ ದೊರಕಿದ್ದರಿಂದ ಯಾರಿಗೂ ಹೆಚ್ಚಿನ ಅಪಾಯವಾಗಲಿಲ್ಲ. ಅಲ್ಲದೆ ಸೂರ್ಯ ಧರಿಸಿದ್ದ ಲೆದರ್ ಜಾಕೆಟ್, ಒರಟು ಜೀನ್ಸ್ ಅವನಿಗೆ ರಕ್ಷಣೆಯಾಗಿ ಅದರ ಹೊರತಾದ ಭಾಗಗಳಿಗಷ್ಟೇ ಜೇನಿನ ದಾಳಿಯಾಗಿತ್ತು. ಆದರೆ ಮೈಥಿಲಿ ಮತ್ತು ಲಿಚ್ಚಿಯನ್ನು ತನ್ನ ಶಕ್ತಿ ಮೀರಿ ಕಾಪಾಡುವಲ್ಲಿ ಅವನು ಯಶಸ್ವಿಯಾಗಿದ್ದ. ಆದರೆ ಅವನ ಎರಡು ಅಂಗೈ ಮತ್ತು ಕುತ್ತಿಗೆ, ಕಿವಿ ಆಗಲೇ ಊದಿಕೊಂಡಿತ್ತು. ತನ್ನ ಅತ್ತಿಗೆ ಮತ್ತು ಲಿಚ್ಚಿಯ ಜೀವ ಕಾಪಾಡಿದ ಸೂರ್ಯನನ್ನು ಉಕ್ಕಿ ಬಂದ ಕೃತಜ್ಞತೆಯಿಂದ ಅಪ್ಪಿಕೊಂಡ ಆನಂದ್ನ ಕಣ್ಣಲ್ಲಿ ಸಣ್ಣನೆಯ ನೀರಿತ್ತು. Thank you ಸೂರ್ಯ, ನಿನ್ನಿಂದಾಗಿ ಇವತ್ತು ಅತ್ತಿಗೆ ಮತ್ತು ನನ್ನ ಲಿಚ್ಚಿ ಅಪಾಯದಿಂದ ಪಾರಾದರು. Thank you my friend. ಕಣ್ಣೀರಿನ ನಡುವೆ ಅವನಂದಾಗ ಅವತ್ತು ಅವರನ್ನು ಕಾಪಾಡೋಕೆ ಆಗಿರಲಿಲ್ಲ ನನ್ನ ಕೈಲಿ. ಆ ನೋವು ಈಗಲೂ ಹಾಗೆ ಮನಸ್ಸಲ್ಲಿ ಉಳಿದಿದೆ. ಆದರೆ ಇವತ್ತು ಇವರನ್ನು ಕಾಪಾಡಿ ನನ್ನ ಮನಸ್ಸು ಹಗುರಾಗಿದೆ ಎಂದ ಸೊಗತವೆಂಬಂತೆ. ಆನಂದ್ಗೆ ಇದರ ತಲೆಬುಡ ಅರ್ಥವಾಗಲಿಲ್ಲ. ಅವತ್ತು ಯಾರನ್ನು ಕಾಪಾಡೋಕೆ ಆಗಲಿಲ್ಲ ಸೂರ್ಯ. ತಟ್ಟನೆ ಇಹಕ್ಕೆ ಮರಳಿದ ಸೂರ್ಯ, ಏನಿಲ್ಲ ಬಿಡು ಆನಂದ್, ಮನೆಗೆ ಹೋಗೋಣವಾ, ಲಿಚ್ಚಿಗೆ ನಿದ್ರೆ ಬರೋ ಹಾಗಿದೆ ಎಂದ. ಆನಂದ್ ತನ್ನ ಅಚ್ಚರಿಯನ್ನು ತನ್ನಲ್ಲೇ ಅದುಮಿಕೊಂಡು ಸರಿ ಎಂಬಂತೆ ತಲೆಯಲ್ಲಾಡಿಸಿ ಆಸ್ಪತ್ರೆಯಿಂದ ಹೊರಬಂದು ಗಾಡಿ ಸ್ಟಾರ್ಟ್ ಮಾಡಿದ. ತನ್ನ ಅಮ್ಮನ ಮಡಿಲಲ್ಲಿ ಕುಳಿತ ಲಿಚ್ಚಿ ಪದೇ ಪದೇ ಸೂರ್ಯನತ್ತಲೇ ನೋಡತೊಡಗಿದಳು. ಸೂರ್ಯ ಹಿಂದಕ್ಕೆ ತಿರುಗಿ ಚಂದನೆಯ ನಗುವೊಂದನ್ನು ಲಿಚ್ಚಿಯತ್ತ ತೂರಿದ. ಲಿಚ್ಚಿ ಮತ್ತೆ ಅಮ್ಮನ ಸೆರಗಿನಡಿಯಲ್ಲಿ ಅವಿತಳು. ಅಂದು ರಾತ್ರಿ ಇವರು ಮನೆ ಸೇರುವಾಗ ರಾತ್ರಿ 10 ಗಂಟೆ. ಸೂರ್ಯ ಯಾವುದೇ ತೊಂದರೆಯಾಗದಂತೆ ಮರಳಿದ್ದು ಕಂಡು ವಿನುತಾ ಮತ್ತು ಸುಮತಿ ಅವರ ಮುಖದಲ್ಲಿ ನೆಮ್ಮದಿ. ಆದರೆ ಅವನ ಊದಿದ ಮುಖ ಕೈಗಳನ್ನು ಕಂಡ ವಿನುತಾ ಮೈಥಿಲಿಯನ್ನು ತೀಕ್ಷ್ಣವಾಗಿ ನೋಡಿದಳು. ಇದಕ್ಕೆಲ್ಲ ನೀನೇ ಕಾರಣ ಎಂಬಂತೆ. ಮೈಥಿಲಿ ತಲೆ ತಗ್ಗಿಸಿ ಒಳಗಡೆ ಲಿಚ್ಚಿಯ ಕೈಕಾಲು ತೊಳೆಸಿ ಅವಳಿಗೆ ಊಟ ಮಾಡಿಸಿ ಮಲಗಿಸಲೆಂದು ಮೇಲಿನ ಕೋಣೆಗೆ ಕರೆದೊಯ್ದಳು. ಇತ್ತ ಕೆಳಗೆ ಸುಮತಿ ಮತ್ತು ವಿನುತಾ ಸೂರ್ಯನ ಅಕ್ಕಪಕ್ಕ ಕುಳಿತು ಅವನ ಯೋಗಕ್ಷೇಮದ ವಿಚಾರಣೆ ಶುರುವಿಟ್ಟುಕೊಂಡರು. ಮೈಥಿಲಿಯೊಂದಿಗೆ ಮೇಲಿನ ಕೋಣೆಯ ತನಕ ಬಂದ ದೇವಮ್ಮ, ಮೈಥಿಲಮ್ಮ, ನಿಮಗೆ ಮಗುಗೆ ಏನೂ ಆಗಿಲ್ಲ ಅಲ್ವಾ? ಸದ್ಯ ದೇವರು ದೊಡ್ಡವನು ಎಂದರು ಸಮಾಧಾನದಿಂದ.
ಮೈಥಿಲಿಯ ಕಣ್ಮುಂದೆ ಸೂರ್ಯನ ಮುಖ ಸುಳಿಯಿತು. ತನ್ನನ್ನು ತನ್ನ ಜೀವವಾಗಿದ್ದ ಕಂದ ಲಿಚ್ಚಿಯನ್ನು ಸೂರ್ಯ ನಿಜಕ್ಕೂ ದೇವರಂತೆ ಬಂದು ಕಾಪಾಡಿದ. ಇಲ್ಲದಿದ್ದರೆ ಜೇನಿನ ದಾಳಿಗೆ ಸಿಲುಕಿ ನನ್ನ ಗತಿ ಏನಾಗುತ್ತಿತ್ತೋ? ಅವಳ ಕಣ್ಣಂಚು ತೇವವಾಯಿತು. ಯಾಕಮ್ಮ, ಗಾಯ ನೋಯುತ್ತಿದೆಯಾ? ಅವಳ ಕಣ್ಣೀರಿಗೆ ಅವಳಿಗಾಗಿದ್ದ ಗಾಯ ಕಾರಣವಿರಬಹುದು ಎಂಬ ಭಾವಿಸಿದ ದೇವಮ್ಮ ಅವಳ ಬಳಿ ಬಂದು ಅವಳ ಗಾಯದ ಮೇಲೆ ಗಾಳಿ ಊದತೊಡಗಿದರು. ಪರವಾಗಿಲ್ಲ ದೇವಮ್ಮ, ಈಗ ನೋವು ಗೊತ್ತಾಗ್ತಿಲ್ಲ. ಡಾಕ್ಟರ್ ಟ್ರೀಟ್ಮೆಂಟ್ ಕೊಟ್ಟ ಮೇಲೆ ಆರಾಮನಿಸ್ತಿದೆ. ಆದರೆ ನೋವು ಊತ ಇಳಿಯೋಕೆ ಒಂದೆರಡು ದಿನ ಬೇಕಾಗಬಹುದು. ಇವತ್ತು ಸೂರ್ಯ ಸರಿಯಾದ ಸಮಯಕ್ಕೆ ಬರದೇ ಇದ್ದರೆ ನಮ್ಮ ಗತಿ ಏನಾಗುತ್ತಿತ್ತೋ? ಹೌದಮ್ಮ, ಆ ಪುಣ್ಯಾತ್ಮ ಯಾವಾಗಲೂ ಚೆನ್ನಾಗಿರಲಿ, ದೇವಮ್ಮ ಮನದಿಂದ ಹಾರೈಸಿದ್ದರು. ಅಂದು ರಾತ್ರಿ ಲಿಚ್ಚಿ ಶಾಂತಳಾಗಿ ಮಲಗಿದ್ದರೂ ಮೈಥಿಲಿಗೆ ನಿದ್ರೆ ಬಾರದು. ಬೆನ್ನಿನ ಗಾಯದ ನೋವಿಗೋ ಅಥವಾ ಸೂರ್ಯನ ಯೋಚನೆಗೋ ಅವಳಿಗೆ ತಿಳಿಯದು. ಸಂಜೆ ತಮ್ಮ ಇಬ್ಬರನ್ನು ಅಪ್ಪಿಕೊಂಡಾಗ ಅವನ ಬಡಬಡಿಕೆ ಕೇಳಿದ ನೆನಪು ಈಗ ಪುನರಾವರ್ತನೆಯಾಗತೊಡಗಿತು. ನಾನಿದ್ದೀನಿ ನಿಮ್ಮ ಜೊತೆ, ನಿಮಗೇನು ಆಗೋಕೆ ಬಿಡೋದಿಲ್ಲ, ನನ್ನ ಪ್ರಾಣ ಹೋದ್ರೂ ಸರಿಯೇ, I am always with you ಎಂದೆಲ್ಲ ಬಡಬಡಿಸುತ್ತಾ ಕಣ್ಣೀರು ಇಡುತ್ತಾ ತಮ್ಮನ್ನು ಉಸಿರುಗಟ್ಟುವಷ್ಟು ಭದ್ರವಾಗಿ ಹಿಡಿದುಕೊಂಡಿದ್ದ ಅವನ ಅಪ್ಪುಗೆಯಲ್ಲಿ ಅದೇನೋ ಭಾವವಿತ್ತು. ಆದರೆ ಏನದು? ಸೂರ್ಯ ಅದೇಕೆ ತನ್ನ ಮೇಲೆ ನಿಯಂತ್ರಣ ಕಳೆದುಕೊಂಡವನಂತೆ ವರ್ತಿಸಿದ? ಕಿಟಕಿಯತ್ತ ಸರಿದು ನೋಡಿದರೆ ಸೂರ್ಯನ ಕೋಣೆಯ ದೀಪ ಇನ್ನೂ ಉರಿಯುತ್ತಿತ್ತು. ಬಹುಶಃ ನೋವಿಗೆ ನಿದ್ರೆ ಬರುತ್ತಿಲ್ಲವೇನೋ. ಛೆ, ತನ್ನನ್ನು ತನ್ನ ಮಗುವನ್ನು ಕಾಪಾಡಿದ ಸೂರ್ಯನಿಗೆ ಒಂದು thanks ಕೂಡ ಹೇಳಲಿಲ್ಲವಲ್ಲ ನಾನು. ಈ ಗಡಿಬಿಡಿಯಲ್ಲಿ ಮರೆತೇ ಬಿಟ್ಟೆ. ಮೈಥಿಲಿ ತನ್ನನ್ನೇ ಅಳೆದುಕೊಳ್ಳತೊಡಗಿದಳು. ನಾಳೆ ಬೆಳಿಗ್ಗೆ ಎದ್ದೊಡನೆ ಮೊದಲು ಸೂರ್ಯನಿಗೆ ಧನ್ಯವಾದ ತಿಳಿಸುವೆನೆಂದು ಯೋಚಿಸಿದಳಾದರೂ ಅದೆಷ್ಟೋ ಹೊತ್ತಿನ ತನಕ ಸೂರ್ಯನ ಚಡಪಡಿಕೆ ತುಂಬಿದ ಧ್ವನಿ ಅವಳ ಕಿವಿಯಲ್ಲಿ ಅನುಸರಿಸುತ್ತಲೇ ಇತ್ತು. ಅವನ ನೋವಿನ ತುಂತುವೊಂದು ಆಗಲೇ ತನ್ನ ಬದುಕಿನೊಂದಿಗೆ ಬೆಸೆದುಕೊಳ್ಳಲಾರಂಭಿಸಿದೆ ಎಂದು ಮೈಥಿಲಿಗೆ ಆ ಕ್ಷಣದಲ್ಲಿ ತಿಳಿಯದೆ ಹೋಯಿತು. ಮತ್ತು ಅದೇ ತುಂತು ಮುಂದೆ ತಮ್ಮ ಬದುಕಲ್ಲಿ ಸಾಕಷ್ಟು ಬದಲಾವಣೆ ತರುವುದೆಂಬ ವಿಷಯಕ್ಕೆ ಈ ಕ್ಷಣದಲ್ಲಿ ಅವಳು ಸಂಪೂರ್ಣ ಅಪರಿಚಿತಳಾಗಿದ್ದಳು. ಅತ್ತ ತನ್ನ ಕೋಣೆಯಲ್ಲಿ ಮಲಗಿದ್ದ ಸೂರ್ಯ ನೋವಿನಿಂದ ನರಳುತ್ತಿದ್ದನಾದರೂ ಅವನ ಮನಸ್ಸು ಇಂದೇಕೋ ಪ್ರಸನ್ನವಾಗಿತ್ತು. ಅದ್ಯಾವುದೋ ಕೈ ನೆನಪಿನ ಮೇಲೆ ಮೊದಲ ವಿಜಯ ಸಾಧಿಸಿದ ಸಾರ್ಥಕ ಭಾವ. ಮಧ್ಯರಾತ್ರಿಯ ನಂತರ ಗಾಢ ನಿದ್ರೆಯಲ್ಲಿ ಮುಳುಗಿ ಮರುದಿನ ತಡವಾಗಿ ಎದ್ದವನಿಗೆ ಬಾಗಿಲಿನಿಂದಾಚೆ ನಿಂತು ತನ್ನತ್ತಲೇ ಇಣುಕಿ ಇಣುಕಿ ನೋಡುತ್ತಿದ್ದ ಲಿಚ್ಚಿ ಕಣ್ಣಿಗೆ ಬಿದ್ದಳು. ಸೂರ್ಯನ ಮುಖ ಅರಳಿತು. ಇಲ್ಲಿ ಬಾ ಎಂಬಂತೆ ಅವನು ಸನ್ನೆ ಮಾಡಿದಾಗ ಎಂದಿನಂತೆ ದೂರ ಓಡದೆ ನಿಧಾನವಾಗಿ ಪುಟ್ಟ ಪುಟ್ಟ ಹೆಜ್ಜೆ ಇಡುತ್ತಾ ಅವನತ್ತ ಸಾಗಿ ಬಂದಳು. ಅಂದಿನ ಮುಂಜಾವು ಮಧುರ ಭಾವವೊಂದಕ್ಕೆ ಸಾಕ್ಷಿಯಾಗಿ ತೆರೆದುಕೊಂಡಿತ್ತು. ಗುಡ್ ಮಾರ್ನಿಂಗ್ ಲಿಚ್ಚಿ ಎಂದ ಅಕ್ಕರೆಯ ಧ್ವನಿಯಲ್ಲಿ. ಗುಡ್ ಮಾರ್ನಿಂಗ್ ಸುಯ, ಲಿಚ್ಚಿ ಮುದ್ದಾಗಿ ಪ್ರತಿಕ್ರಿಯಿಸಿದಾಗ ಸೂರ್ಯ ಅವಳ ಮೇಲೆ ಉಕ್ಕಿ ಬಂದ ಪ್ರೀತಿಯನ್ನು ತಾಳಲಾರದೆ ಅವಳನ್ನೆತ್ತಿ ತನ್ನ ಕಾಲ ಮೇಲೆ ಕೂರಿಸಿಕೊಂಡ. ಏನಂದೆ ಲಿಚ್ಚಿ ಮರಿ, ನನ್ನ ಹೆಸರೇನು ಹೇಳು? ಸೂಯ. ಲಿಚ್ಚಿಯ ಧ್ವನಿಯಲ್ಲಿ ಇದೆಂತಹ ಸುಲಭ ಪ್ರಶ್ನೆ ಎಂಬ ಭಾವ. ಮನೆಯವರೆಲ್ಲರ ಬಾಯಲ್ಲಿ ಸೂರ್ಯ ಆಗಿದ್ದವನು ಲಿಚ್ಚಿಯ ಬಾಯಲ್ಲಿ ಮಾತ್ರ ಸುಯ ಆಗಿದ್ದ.
ನಿನ್ನೆಯಿಂದ ನಡೆದ ಎಲ್ಲ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳುವ ವಯಸ್ಸಲ್ಲ ಅವಳದು. ಆದರೆ ಸೂರ್ಯ ತನ್ನನ್ನು ಮತ್ತು ತನ್ನ ತಾಯಿಯನ್ನು ನೋವಾಗದಂತೆ ರಕ್ಷಿಸಿದ್ದಾನೆ ಎಂಬುವುದು ಅವಳಿಗೆ ಎಲ್ಲರ ಮಾತುಗಳಿಂದ ಅರ್ಥವಾಗಿತ್ತು. ಮತ್ತು ಆ ಮುಗ್ಧ ಮನಸ್ಸಿಗೆ ಸೂರ್ಯ ಇದೇ ಕಾರಣಕ್ಕಾಗಿ ಒಮ್ಮೆಲೆ ಹತ್ತಿರವಾದ. ಇಲ್ಲ ಮರಿ, ಡಾಕ್ಟರ್ ಔಷಧಿ ಕೊಟ್ಟಿದ್ದಾರಲ್ಲ, ಈಗ ನೋವಾಗ್ತಿಲ್ಲ, ಸೂರ್ಯ ಅಕ್ಕರೆಯಿಂದ ನುಡಿದ. ಲಿಚ್ಚಿ, ಅವರನ್ನು ಹೆಸರು ಹೇಳಿ ಕರೀಬಾರದು, ಅವರು ನಿನಗಿಂತ ದೊಡ್ಡವರು ತಾನೆ, ಅಂಕಲ್ ಅಂತ ಕರಿ. ಆನಂದ್ನ ಜೊತೆ ಒಳ ಬಂದ ಮೈಥಿಲಿ ತನ್ನ ಮಗುವಿನ ತಪ್ಪನ್ನು ತಿದ್ದಲೆನಿಸಿದಾಗ ಲಿಚ್ಚಿಯ ಮುಖದಲ್ಲಿ ಅಸಮ್ಮತಿ. ಎಲ್ಲರೂ ಅವನನ್ನು ಕರೆಯುವಂತೆಯೇ ತಾನು ಕರೆಯುವುದಾಗಿ ಹಠ ಮಾಡತೊಡಗಿದವಳನ್ನು ಕಂಡು ಆನಂದ್ ಮತ್ತು ಸೂರ್ಯ ನಗತೊಡಗಿದರೆ ಮೈಥಿಲಿ ಮಾತ್ರ ಮಗಳಿಗೆ ತಿಳಿ ಹೇಳುವ ಪ್ರಯತ್ನ ಮುಂದುವರೆಸಿದಳು. ಪರವಾಗಿಲ್ಲ ಮೈಥಿಲಿ ಅವರೇ, ಅವಳ ಬಾಯಲ್ಲಿ ನನ್ನ ಹೆಸರು ಮುದ್ದಾಗಿ ಕೇಳುತ್ತಿದೆ, ಅವಳು ಹಾಗೆ ಕರೀಲಿ, I like it. Litchi ಮರಿ, ಇನ್ನೊಮ್ಮೆ ನನ್ನ ಹೆಸರು ಹೇಳು, ಸೂರ್ಯ ನಗುತ್ತಾ ಹೇಳಿದಾಗ ಲಿಚ್ಚಿ ಖುಷಿಯಿಂದ ಮುಖ ಅರಳಿತು. ಸುಯಾ ಎಂದಳು. ಸೂರ್ಯ ನಗುತ್ತಾ ಅವಳ ಕೆನ್ನೆ ಸವರಿದ. ಲಿಚ್ಚಿಯ ಸನಿಹ ಸ್ಪರ್ಶದಲ್ಲಿ ಅವನು ಅದ್ಯಾವ ಗಾಯಕ್ಕೆ ಮುಲಾಮು ಹುಡುಕುತ್ತಿದ್ದನೋ. ಸೂರ್ಯನನ್ನೇ ನೀವು ಸರಿಯಾದ ಸಮಯಕ್ಕೆ ಬಂದು ನನ್ನನ್ನು ಲಿಚ್ಚಿಯನ್ನು ಕಾಪಾಡಿದ್ರಿ, ಇಲ್ಲದಿದ್ದರೆ ನಮ್ಮ ಗತಿ ಏನಾಗ್ತಿತ್ತೋ. ಗಡಿಬಿಡಿಯಲ್ಲಿ ನಿನ್ನೆ ನಿಮಗೆ thanks ಹೇಳೋಕೆ ಮರೆತೆ. Thank you so much. ನಿಮ್ಮ ಉಪಕಾರ ನಾನೆಂದೂ ಮರೆಯೋದಿಲ್ಲ. ಮೈಥಿಲಿಯ ಧ್ವನಿಯಲ್ಲಿ ಸೂರ್ಯ ತಮಗೆ ಮಾಡಿದ್ದ ಉಪಕಾರಕ್ಕೆ ಕೃತಜ್ಞತೆ ಇತ್ತು. ಅದಕ್ಕೆಲ್ಲ thanks ಯಾಕೆ? ಈ ಅವಕಾಶ ನನಗೆ ಸಿಕ್ಕಿದ್ದು ನನ್ನ ಅದೃಷ್ಟ. ಯಾವಾಗಲೂ ನಮ್ಮವರನ್ನು ಕಾಪಾಡಿಕೊಳ್ಳುವ ಅವಕಾಶ ಆ ದೇವರು ನಮಗೆ ಕೊಟ್ಟೆ ಕೊಡುತ್ತಾನೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಸೂರ್ಯನ ಧ್ವನಿಯಲ್ಲಿ ಏನೋ ಒಡಕು ಭಾವ. ಇಲ್ಲಿ ತನಕ ನಗು ನಗುತ್ತಾ ಮಾತನಾಡುತ್ತಿದ್ದ ಸೂರ್ಯ ಮತ್ತೆ ಮಂಕಾಗತೊಡಗಿದ್ದನ್ನು ಕಂಡ ಆನಂದ್ ತಕ್ಷಣ, ಅರೆ ಇನ್ನೂ ಮಾತಾಡ್ತಾ ಟೈಮ್ ಪಾಸ್ ಮಾಡ್ತಿದ್ಯಲ್ಲ, ಎದ್ದು ಬ್ರಷ್ ಮಾಡಿ ಬಾ, ನೋವು ಹೇಗಿದೆ ಈಗ? ಅಮ್ಮ ಅಕ್ಕಿ ರೊಟ್ಟಿ ಮಾಡಿದ್ದಾರೆ, ನಿಂಗೆ ತುಂಬ ಇಷ್ಟ ಅಲ್ವಾ ಅಂದ. ತಕ್ಷಣ ತನ್ನ ಮೂಡ್ ಬದಲಿಸಿಕೊಂಡ ಸೂರ್ಯ ಸರಿ ಎಂಬಂತೆ ತಲೆಯಲ್ಲಾಡಿಸಿ ಮೇಲೆದ್ದಾಗ ಆನಂದ್ ಮುಂದೆ ಬಂದು ಲಿಚ್ಚಿಯನ್ನು ಎತ್ತಿಕೊಂಡು ಸೂರ್ಯನೊಂದಿಗೆ ಹೊರನಡೆದ. ಅವರ ಹಿಂದೆಯೇ ಬಂದ ಮೈಥಿಲಿ, ನಿಜಕ್ಕೂ ನನ್ನ ಮನಸ್ಸಿನಿಂದ ಇನ್ನೊಮ್ಮೆ thanks ಸೂರ್ಯ ಎಂದಳು. ಮೆಟ್ಟಿಲಿಳಿಯುತ್ತಾ ಸೂರ್ಯ ಅಲ್ಲೇ ಒಂದು ಕ್ಷಣ ನಿಂತು ಏನೋ ಯೋಚಿಸಿ ಮತ್ತೆ ಎರಡು ಮೆಟ್ಟಿಲು ಹತ್ತಿ ಮೈಥಿಲಿಯ ಸಮೀಪ ಬಂದ. ಮೈಥಿಲಿಗೆ ಕೊಂಚ ಗಲಿಬಿಲಿಯಾಯಿತು. ನೇರವಾಗಿ ಅವಳ ಕಣ್ಣೊಳಗೆ ನೋಡಿದ ಸೂರ್ಯ, ನೀವೇನು ಅಷ್ಟೊಂದು ಋಣಭಾರದ ಯೋಚನೆ ಮಾಡಬೇಡಿ ಮೈಥಿಲಿ, ನಿಮ್ಮಿಂದ ನನಗೂ ದೊಡ್ಡ ಉಪಕಾರವಾಗಿದೆ. ಅವತ್ತು ನಾನು ದಾರಿ ತಪ್ಪಿದಾಗ ನನಗೆ ನೀವೇ ದಾರಿ ತೋರಿಸಿದ್ರಿ. ಈಗ 10 ದಿನಗಳಿಂದ ನಾನು ನಿದ್ರೆ ಮಾತ್ರೆ ಇಲ್ಲದೆ ನಿದ್ರೆ ಮಾಡ್ತಾ ಇದ್ದೀನಿ. ಓನ್ಲಿ because of you, ನಿಮ್ಮಿಂದಾಗಿ ಎಂದವನೇ ಎರಡು ಮೆಟ್ಟಿಲು ಕೆಳಗಿಳಿದು ಹಿಂತಿರುಗಿ ಮೈಥಿಲಿಯತ್ತ ನೋಡಿದ. ಅವಳ ಮುಖದಲ್ಲಿ ಗೊಂದಲ. ದಾರಿ ತೋರಿಸಿದ್ದೇನೋ ಸರಿ, ಆದರೆ ತನ್ನಿಂದ ಇವನ ನಿದ್ರೆಯ ಸಮಸ್ಯೆ ಹೇಗೆ ಸರಿಯಾಯಿತು ಎಂದು. ಸೂರ್ಯ ಚಂದದ ನಗುವಿನೊಂದಿಗೆ ಅವಳತ್ತ ತಿರುಗಿ ನುಡಿದ, ನಿಮ್ಮ ಲಾಲಿ ಹಾಡು ಲಿಚ್ಚಿಗೆ ಮಾತ್ರವಲ್ಲ ನಂಗೂ ಕೂಡ ತುಂಬ ಇಷ್ಟ. ಮೈಥಿಲಿಯ ಮುಖ ಕೆಂಪಾಯಿತು. ಅಂದು ಸೂರ್ಯ ಕೆಲಸಕ್ಕೆ ಹೋಗದೆ ಮನೆಯಲ್ಲೇ ಉಳಿದ.
ಮೈಕೈಯಲ್ಲಿ ಊತವಿದ್ದುದರಿಂದ ಮೈಥಿಲಿಯು ಮನೆಯಲ್ಲಿ ಉಳಿಯುವಂತಾಯಿತು. ಬೆಳಗಿನ ತಿಂಡಿಯ ನಂತರ ತನ್ನ ಹೊಸ ಪುಟ್ಟ ಗೆಳತಿಯೊಂದಿಗೆ ಹರಟೆ ಹೊಡೆಯುವುದರಲ್ಲಿ ಸೂರ್ಯ ವ್ಯಸ್ತನಾದ. ಇಷ್ಟು ದಿನಗಳ ಪ್ರಯತ್ನದ ನಂತರ ಒಲಿದ ಈ ಪುಟ್ಟ ದೇವತೆಯೊಂದಿಗೆ ಎಷ್ಟು ಮಾತನಾಡಿದರೂ ಅವನಿಗೆ ಸಾಲದು. ಮಧ್ಯದಲ್ಲೊಮ್ಮೆ ಲಿಚ್ಚಿ ತನ್ನ ಆಟಿಕೆಗಳನ್ನು ತೋರಿಸುವುದಾಗಿ ಬಲವಂತವಾಗಿ ತನ್ನ ಕೋಣೆಯತ್ತ ಕರೆದೊಯ್ದಳು. ಬಾಗಿಲ ತನಕ ಹೋದ ಸೂರ್ಯ ಒಳಗೆ ಮಂಚದ ಮೇಲೆ ಕುಳಿತು ಏನೋ ಬರೆಯುತ್ತಿದ್ದ ಮೈಥಿಲಿಯನ್ನು ಕಂಡು ಒಳ ಹೋಗಲು ಸಂಕೋಚಪಟ್ಟು ಹೊರಗೆ ನಿಂತ. ಆದರೆ ಲಿಚ್ಚಿಯ ಬಲವಂತವನ್ನು ಹೇಗೆ ಎದುರಿಸಬೇಕೋ ಅವನಿಗೆ ತಿಳಿಯಲಿಲ್ಲ. ಅಂದು ಬೆಳಿಗ್ಗೆ 10ರ ವೇಳೆಗೆ ಕನ್ಸ್ಟ್ರಕ್ಷನ್ ಕೆಲಸದ ಬಳಿ ಹೋಗಿ 12ಕ್ಕೆಲ್ಲ ಹಿಂತಿರುಗಿದ ಆನಂದ್ ಸೂರ್ಯನನ್ನು ಹುಡುಕುತ್ತಾ ಮೇಲೆ ಬಂದವನೇ ಬಾಗಿಲಲ್ಲಿ ನಿಂತಿದ್ದ ಸೂರ್ಯನ ಒದ್ದಾಟ ಕಂಡು, ಅತ್ತಿಗೆ, ನಾವು ಒಳಗೆ ಬರಬಹುದಾ ಎಂದ. ಇಲ್ಲಿಯವರೆಗೂ ಸೂರ್ಯನನ್ನು ಕೋಣೆಯ ಒಳಗೆ ಬಿಟ್ಟುಕೊಳ್ಳಲು ಸಂಕೋಚಪಟ್ಟುಕೊಂಡು ಒದ್ದಾಡುತ್ತಿದ್ದ ಮೈಥಿಲಿ, ಅರೆ ಬನ್ನಿ ಅಣ್ಣ, ಅದಕ್ಕೇನಂತೆ ಎಂದಳು. ಬಾರೋ, ಅಲ್ಲಿ ಯಾಕೆ ನಿಂತೆ, ನಮ್ಮ ಲಿಚ್ಚಿ ಹೇಳಿದ ಮೇಲೆ ನೀನು ಒಳಗೆ ಬರಲೇಬೇಕು ಎಂದು ನಗುತ್ತಾ ಸೂರ್ಯನನ್ನು ಒಳಕರೆದ. ಮೈಥಿಲಿ ಮಂಚದಿಂದ ಮೇಲೆದ್ದು ಸ್ವಲ್ಪ ಹಿಂದೆ ಸರಿದು ಗೋಡೆಗೊರಗಿ ನಿಂತಳು. ಒಳಬಂದ ಸೂರ್ಯನ ಕಣ್ಣಿಗೆ ಮೊದಲು ಬಿದ್ದಿದ್ದೇ ಇಡೀ ಕೋಣೆಯ ತುಂಬ ನೇತು ಹಾಕಿದ್ದ ಬಣ್ಣ ಬಣ್ಣದ ಪೇಪರ್ ನಕ್ಷತ್ರಗಳು. ಇಡೀ ಕೋಣೆ ಮೈಥಿಲಿಯ ಕ್ರಾಫ್ಟ್ನಿಂದ ವರ್ಣರಂಜಿತವಾಗಿತ್ತು. ಟೇಬಲ್ನ ಹೂದಾನಿಯ ಮೇಲಿದ್ದ ಕಾಮನ ಬಿಲ್ಲಿನ 7 ಬಣ್ಣಗಳ ಹೂಗಳು, ಕಿಟಕಿಯ ಪರದೆಯ ಮೇಲೆ ಮೆತ್ತನೆಯ ಉಲ್ಲನ್ನಿಂದ ಮಾಡಿರುವ ಸಣ್ಣ ಸಣ್ಣ ಹೂಗಳ ಸಾಲುಗಳು, ಗೋಡೆಯ ತುಂಬ ವಿವಿಧ ವಸ್ತುಗಳಿಂದ ಮಾಡಿರುವ ವಾಲ್ ಹ್ಯಾಂಗಿಂಗ್. ಬಣ್ಣ ಕಳೆದುಕೊಂಡ ಬದುಕನ್ನು ಬದುಕುತ್ತಿರುವ ಮೈಥಿಲಿ ತನ್ನೊಳಗಿನ ಖಾಲಿತನವನ್ನು ಈ ರೀತಿಯಾಗಿ ವರ್ಣರಂಜಿತವಾಗಿ ಮಾರ್ಪಡಿಸಲು ಯತ್ನಿಸುತ್ತಿದ್ದಳೇನೋ. ಎಲ್ಲವನ್ನು ಕಣ್ಣಂಚಿನಲ್ಲಿ ಗಮನಿಸುತ್ತಾ ಲಿಚ್ಚಿಯ ಆಟಿಕೆಗಳನ್ನು ನೋಡಿ ಅವಳ ಗೊಂಬೆ ಬಳಗಕ್ಕೆ ಹಾಯ್ ಹೇಳಿ ಶೇಕ್ ಹ್ಯಾಂಡ್ ಕೊಟ್ಟು ಅಂತೂ ಆ ಕೋಣೆಯಿಂದ ಬಿಡುಗಡೆ ಪಡೆದು ಹೊರ ಬರುವಾಗ ಸೂರ್ಯನ ಕಣ್ಣು ಮೈಥಿಲಿ ಬರೆದು ಮಂಚದ ಮೇಲೆ ಇಟ್ಟಿದ್ದ ಸಾಲುಗಳ ಮೇಲೆ ಬಿತ್ತು. ಕಾಮನ ಬಿಲ್ಲಿಂದ ಸೂರ್ಯೋದಯದಿಂದ ಪಡೆದಿರುವೆ ಬಣ್ಣಗಳನ್ನು ಎರವಲಾಗಿ. ಬಣ್ಣಹೀನ ಬದುಕಿನಲ್ಲಿ ಬಳಸಲಿ ಎಲ್ಲಿ ಅವುಗಳನ್ನು, ಚಿಂತೆಯಲ್ಲಿ ಸುಡುತ್ತಿದೆ ಮನ ಉರುವಲಾಗಿ.
ಆ ಸಾಲುಗಳಲ್ಲಿ ಅಡಗಿದ್ದ ಭಾವ ನೇರವಾಗಿ ಅಂತರಂಗಕ್ಕೆ ತಲುಪಿದಂತಾಗಿ ಸೂರ್ಯ ಹಿಂತಿರುಗಿ ನೋಡಿದರೆ ಲಿಚ್ಚಿ ಕೋಣೆಯ ತುಂಬೆಲ್ಲ ಎಸೆದಿದ್ದ ಆಟಿಕೆಗಳನ್ನು ಎತ್ತಿ ನೀಟಾಗಿ ಜೋಡಿಸಿಡುತ್ತಿದ್ದ ಮೈಥಿಲಿಯ ಮುಖದಲ್ಲಿ ಚಂದ್ರನ ಬೆಳಕಿನಂತಹ ಶಾಂತಿ, ಮುಖದಲ್ಲಿ ಚಿಕ್ಕ ಮಂದಹಾಸ. ಸಾವಿರ ನೋವುಗಳ ಮಧ್ಯದಲ್ಲೂ ನೆಮ್ಮದಿಯನ್ನು ಅರಸುತ್ತಾ ಅದನ್ನು ಪಡೆಯುವ ಅವಳ ವ್ಯಕ್ತಿತ್ವ ಅವನಲ್ಲಿ ಅದೇನೋ ಆಸಕ್ತಿ ಮೂಡಿಸಿತು. ಮುಂದಿನ ಒಂದೆರಡು ದಿನಗಳಲ್ಲಿ ಸೂರ್ಯನ ಪಾಲಿಗೆ ಪುಟ್ಟ ಲಿಚ್ಚಿಯೇ ಅಲಾರಂ ಆಗಿ ಹೋದಳು. ತನ್ನ ತಾಯಿ ಎದ್ದು ಹೋದ ಅರ್ಧ ಒಂದು ಗಂಟೆಗೆಲ್ಲ ಎಚ್ಚರವಾಗುತ್ತಿದ್ದ ಲಿಚ್ಚಿ ಸೀದಾ ಕೆಳ ನಡೆದು ಅಮ್ಮ ತನ್ನ ಮುಖವನ್ನು ತೊಳೆದು ಬ್ರಷ್ ಮಾಡುವುದನ್ನೇ ಕಾಯುತ್ತಿದ್ದಿದ್ದು, ಅದು ಮುಗಿಯುತ್ತಿದ್ದಂತೆ ಸೀದಾ ಸೂರ್ಯ ಮತ್ತು ಆನಂದ್ನ ಕೋಣೆಗೆ ಲಗ್ಗೆ ಇಡುತ್ತಿದ್ದಳು. ಸುಯ ಚೋಮಾಲಿ ಏಳು, ಎಷ್ಟು ನಿದ್ದೆ ಮಾಡ್ತೀಯಾ ಎಂದವಳು ಮುದ್ದು ಮುದ್ದಾಗಿ ತನ್ನನ್ನು ಎಬ್ಬಿಸುತ್ತಿದ್ದರೆ ಸೂರ್ಯನಿಗೆ ಬೆಳಗು ಅತ್ಯಂತ ಸುಂದರವೆನಿಸುತ್ತಿತ್ತು. ಎಚ್ಚರವಾದರೂ ಬೇಕೆಂದೇ ನಿದ್ರೆ ನಟಿಸುತ್ತಾ ಲಿಚ್ಚಿಯ ಆಗಮನಕ್ಕಾಗಿ ಕಾಯುತ್ತಾ ಇರುತ್ತಿದ್ದ. ರಾತ್ರಿ ತಾಯಿಯ ಲಾಲಿ, ಬೆಳಗ್ಗೆ ಮಗಳ ಸುಪ್ರಭಾತ. ಸೂರ್ಯ ತನಗರಿವಿಲ್ಲದೆಯೇ ಈ ಎರಡು ವಿಷಯಗಳಿಗೆ ಅಡಿಕ್ಟ್ ಆಗ್ತಾ ಹೋದ. ಜೊತೆಗೆ ಇತ್ತೀಚೆಗೆ ತನ್ನೊಂದಿಗೆ ಸರಳವಾಗಿ ಮಾತನಾಡತೊಡಗಿದ ಮೈಥಿಲಿಯ ವ್ಯಕ್ತಿತ್ವ ಗಮನಿಸುತ್ತಾ ಹೋದಂತೆ ಇತ್ತೀಚೆಗೆ ಸ್ತ್ರೀಕುಲದ ಕಡೆಗೆ ತಾನು ಕಳೆದುಕೊಂಡ ನಂಬಿಕೆ ಮತ್ತೆ ಮರಳಿ ಮೂಡುತ್ತಿರುವ ಭಾವ. ಅದೊಂದು ದಿನ ಮಧ್ಯಾಹ್ನ ಎಂದಿನಂತೆ ಸೂರ್ಯ ಮತ್ತು ಆನಂದ್ಗಾಗಿ ಊಟ ತೆಗೆದುಕೊಂಡು ಹೋಗುತ್ತಿದ್ದ ಗಿರಿ ಮಧ್ಯಾಹ್ನವಾದರೂ ಬರಲಿಲ್ಲ. ತನ್ನ ಮುದ್ದಿನ ಮಗ ಸರಿಯಾದ ಸಮಯಕ್ಕೆ ಊಟ ಮಾಡದಂತೆ ಆಗುವುದಲ್ಲ ಎಂದು ಸುಮತಿ ಚಡಪಡಿಸುತ್ತಿದ್ದರು. ಅಷ್ಟರಲ್ಲಿ ಮನೆಗೆ ಬಂದ ಗಿರಿಯ ಪುಟ್ಟ ಮಗ ಅಪ್ಪನಿಗೆ ಹುಷಾರಿಲ್ಲ, ವಿಪರೀತ ಜ್ವರ ಎಂಬ ಸಂದೇಶ ತಂದ. ಆನಂದ್ ತಂದೆ ಕೂಡ ಇನ್ನೂ ತೋಟದಿಂದ ಮನೆಗೆ ಬಂದಿಲ್ಲ. ತೋಟದ ಯಾವ ಮೂಲೆಯಲ್ಲಿದ್ದಾರೋ, ಎಷ್ಟು ಹೊತ್ತಿಗೆ ಬರುತ್ತಾರೋ ಎಂದು ಯೋಚಿಸಿದ ಸುಮತಿ ಅಂದು ಮನೆಯಲ್ಲಿದ್ದ ಮೈಥಿಲಿಯನ್ನು ಕರೆದು ಸ್ಕೂಟರ್ನಲ್ಲಿ ಹೋಗಿ ಊಟ ತಲುಪಿಸಿ ಬರುವಂತೆ ಆಜ್ಞಾಪಿಸಿದರು. ಇದನ್ನು ಕೇಳಿದ ವಿನುತಾಳ ಕಿವಿ ಚುರುಕಾಯಿತು. ಇಂತಹ ಅವಕಾಶವನ್ನು ಬಿಡುವುದುಂಟೆ? ಆದರೆ ಅವಳಿಗೆ ಸ್ಕೂಟರ್ ಓಡಿಸಲು ಬಾರದು. ಅದೇಕೋ ಆನಂದ್ನ ಸಾವಿರ ಪ್ರಯತ್ನದ ಹೊರತಾಗಿಯೂ ವಿನುತಾಗೆ ಸ್ಕೂಟರ್ ಸವಾರಿ ಕಲಿಯಲಾಗಿರಲಿಲ್ಲ. ಈಗ ಮೈಥಿಲಿ ಹೊರಟಾಗ ತಾನು ಬರುವೆನೆಂದು ಅವಳೊಂದಿಗೆ ಹೊರಟಾಗ ಮಧ್ಯಾಹ್ನದ ಬಿಸಿಲಿನಲ್ಲಿ ಒಂದು ಮರದ ನೆರಳಿನಲ್ಲಿ ನಿಂತು ಕೆಲಸಗಾರರಿಗೆ ಏನೋ ಇನ್ಸ್ಟ್ರಕ್ಷನ್ ಕೊಡುತ್ತಿದ್ದ ಸೂರ್ಯನ ಕಣ್ಣಿಗೆ ದೂರದಲ್ಲಿ ಬರುತ್ತಿದ್ದ ಸ್ಕೂಟರ್ ಬಿತ್ತು. ಅಷ್ಟು ದೂರದಿಂದಲೇ ಅದು ಪರಿಚಿತ ಆಕೃತಿ ಎನಿಸತೊಡಗಿತು. ಆದರೆ ಲಿಚ್ಚಿ ಮತ್ತು ವಿನುತ ಸಮೇತಳಾಗಿ ಮೈಥಿಲಿ ತನ್ನ ಬಳಿ ಬಂದು ಗಾಡಿ ನಿಲ್ಲಿಸಿದಾಗ ಅವಳನ್ನು ಇಲ್ಲಿ ನಿರೀಕ್ಷಿಸಿರದಿದ್ದ ಅವನ ಮುಖ ಸಂತೋಷದಿಂದ ಅರಳಿತು. ಲಿಚ್ಚಿಯಂತೂ ಒಂದೇ ನೆಗೆತಕ್ಕೆ ಕೆಳಗೆ ಹಾರಿದವಳೆ ಸೂರ್ಯನತ್ತ ಓಡಿ, ಸುಯಾ ನಿಂಗೆ ಊಟ ತಂದಿದ್ದಾಳೆ ಅಮ್ಮ ಎಂದು ವರದಿ ಒಪ್ಪಿಸಿದಳು. ವಿನುತ ತಾನು ಕೂಡ ಸೂರ್ಯನ ಬಳಿ ಹೋಗಿ, ಇಂದು ಗಿರಿಗೆ ಆರಾಮ್ ಇಲ್ಲದ ಕಾರಣ ತಾವೇ ಊಟ ತಂದೋ ಎಂದು ಹೇಳುವಷ್ಟರಲ್ಲಿ ಆನಂದ್ ಕೂಡ ಅಲ್ಲಿಗೆ ಬಂದ. ಸ್ಕೂಟರ್ನಿಂದ ಊಟದ ಡಬ್ಬಿಗಳಿದ್ದ ಭಾರವಾದ ಚೀಲಗಳನ್ನು ಮೈಥಿಲಿ ಇತ್ತ ತರುತ್ತಿರುವುದನ್ನು ಕಂಡು ಸೂರ್ಯ ಲಿಚ್ಚಿಯನ್ನು ಎತ್ತಿಕೊಂಡಿದ್ದಂತೆಯೇ ಅವಳತ್ತ ಹೋಗಿ ಬೇಡ ಬೇಡವೆಂದರೂ ತಾನೊಂದು ಚೀಲ ಕೈಗೆ ತೆಗೆದುಕೊಂಡ. ಕನ್ಸ್ಟ್ರಕ್ಷನ್ ಸೈಟ್ನ ಒಂದು ಬದಿಯಲ್ಲಿ ಇವರಿಬ್ಬರ ರೆಸ್ಟ್ಗಾಗಿ ಕಟ್ಟಿಸಿದ ಒಂದು ಕೋಣೆಯೊಳಗೆ ಹೋಗಿ ಎಲ್ಲರೂ ಕೈ ತೊಳೆದು ಕೊಂಡಾದ ಮೇಲೆ ಮೈಥಿಲಿ ಎಲ್ಲರಿಗೂ ಬಾಳೆ ಎಲೆಯ ಊಟ ಬಡಿಸಿದಳು. ನೀವು ಕೂಡ ಕೂತ್ಕೊಳ್ಳಿ ಅತ್ತಿಗೆ, ಎಲ್ಲರೂ ಒಟ್ಟಿಗೆ ಊಟ ಮಾಡೋಣ ಆನಂದ್ ಕರೆದಾಗ ಮೈಥಿಲಿ ಒಲ್ಲೆ ಎಂಬಂತೆ ತಲೆಯಲ್ಲಾಡಿಸಿದಳು. ಬೇಡ ಅಣ್ಣ, ನೀವೆಲ್ಲ ಆರಾಮಾಗಿ ಊಟ ಮಾಡಿ, ನಾನು ಬಡಿಸ್ತೀನಿ. ಬಹುಶಃ ಸಾಕಷ್ಟು ಸಮಯದಿಂದ ಮನೆಯವರೊಟ್ಟಿಗೆ ಊಟ ಮಾಡದ ಅಭ್ಯಾಸ ತಪ್ಪಿದಿಂದಲೋ ಅಥವಾ ತನ್ನೆದುರು ಇರುವವರಿಗೆ ನೆಮ್ಮದಿಯಾಗಿ ಊಟ ಬಡಿಸುವ ಆಸೆಯೋ ಮೈಥಿಲಿ ಅವರೊಂದಿಗೆ ಊಟ ಮಾಡಲಿಲ್ಲ. ಆದರೆ ತಮಗೆ ಬಡಿಸುವಾಗ ಒಂದು ಅಗಳು ಕೆಳ ಬೀಳದಂತೆ ಬಡಿಸುವ ಅವಳ ಅಚ್ಚುಕಟ್ಟುತನ ಸೂರ್ಯನಿಗೆ ಹಿತವೆನಿಸಿತು. ತನ್ನ ಅಮ್ಮ ಕೂಡ ಹೀಗೆಯೇ ಬಡಿಸುತ್ತಿದ್ದಿದ್ದು. ಬಡಿಸುವಾಗಿನ ಅವರ ಶ್ರದ್ಧೆ ಪ್ರೀತಿಗೆ ಸ್ವಲ್ಪ ಹೆಚ್ಚೇ ಊಟ ಮಾಡುವ ಮನಸ್ಸಾಗುತ್ತಿತ್ತು. ಆದರೆ ಈ ಮೈಥಿಲಿ ತಾನು ಉಪವಾಸವಿದ್ದು ತಮಗೆ ಬಡಿಸುವುದು ಅವನಿಗೆ ಯಾಕೋ ಸರಿ ಅನಿಸಲಿಲ್ಲ. ಆದರೆ ತಾನು ಅವಳನ್ನು ಒತ್ತಾಯಿಸುವುದು ಸರಿಯಾಗಲಾರದು ಎನಿಸಿ ಸುಮ್ಮನಾದ. ಇವರ ಊಟ ಮುಗಿದಾದ ಮೇಲೆ ಮೈಥಿಲಿ ತಾನೊಬ್ಬಳೇ ಕುಳಿತು ಊಟ ಮಾಡತೊಡಗಿದಳು. ಅವಳೊಬ್ಬಳನ್ನೇ ಇಲ್ಲಿ ಬಿಟ್ಟು ಹೋಗುವ ಮನಸ್ಸಾಗದೆ ಸೂರ್ಯ ಅಲ್ಲೇ ಇದ್ದ. ಕುರ್ಚಿಯಲ್ಲಿ ಕುಳಿತು ಲಿಚ್ಚಿಯೊಂದಿಗೆ ಆಡತೊಡಗಿದ. ಕೈ ತೊಳೆದು ಬಂದ ಆನಂದ್, ಅತ್ತಿಗೆ ನಾನು ಬಡಿಸ್ಲಾ ನಿಮಗೆ ಅಂದ. ಬೇಡ ಅಣ್ಣ, ನಾನೇ ಬಡಿಸಿಕೊಳ್ತೀನಿ. ಮೈಥಿಲಿ ತಲೆ ತಗ್ಗಿಸಿ ಊಟ ಮಾಡತೊಡಗಿದಾಗ ಆನಂದ್ ತಾನೊಂದು ಕುರ್ಚಿ ಎಳೆದುಕೊಂಡು ಸೂರ್ಯನ ಪಕ್ಕ ಆಸೀನನಾದ. ಅಷ್ಟರಲ್ಲಿ ಹೊರಗಿನಿಂದ ವಿನುತಾ, ಸೂರ್ಯ ನಡೀರಿ, ನಿಮ್ಮ ರೆಸಾರ್ಟ್ ಕೆಲಸ ಎಲ್ಲಿ ತನಕ ಬಂದಿದೆ ತೋರಿಸಿ ಎಂದು ಕರೆದಾಗ ಲಿಚ್ಚಿಯನ್ನು ತನ್ನ ಮಡಿಲಲ್ಲಿ ಕೂರಿಸಿಕೊಂಡು ಏನೋ ಹೇಳುತ್ತಾ ಅವಳನ್ನು ನಗಿಸುತ್ತಿದ್ದ ಸೂರ್ಯ, ಈಗಷ್ಟೇ ಊಟ ಮಾಡಿದ್ದೀವಿ, ತಕ್ಷಣ ಹೊರಗೆ ತಿರುಗಬಾರದು ವಿನುತಾ, ಅಲ್ಲದೆ ಹೊರಗೆ ಬಿಸಿಲಿದೆ, ಲಿಚ್ಚಿನ ಈ ಬಿಸಿಲಿನಲ್ಲಿ ತಿರುಗಿಸೋದು ಸರಿಯಲ್ಲ ಎಂದ. ಲಿಚ್ಚಿಯನ್ನು ಮೈಥಿಲಿಯೊಂದಿಗೆ ಬಿಟ್ಟು ಹೊರಡೋಣ ಎಂಬ ಅವಳ ಮಾತು ಕೇಳಿ ಲಿಚ್ಚಿ ಸೂರ್ಯ ಜೊತೆ ತಾನು ಬರುವೆನೆಂದು ಹಠ ಹಿಡಿದಾಗ ವಿನುತಾಗೆ ಅವಳ ಕಿವಿ ಹಿಂಡಬೇಕೆಂಬಷ್ಟು ಕೋಪ ಬಂತು. ಆದರೂ ಸೂರ್ಯ ಎದುರಿಗೆ ತನ್ನ ಕೋಪ ಪ್ರದರ್ಶನ ಅಭಾಸವನ್ನುಂಟು ಮಾಡಿತು ಎಂದುಕೊಂಡು ಸುಮ್ಮನಾದಳು. ಅವಳ ಗಂಟಿಕ್ಕಿದ ಮುಖವನ್ನು ಗಮನಿಸಿದ ಆನಂದ್, ಅದಕ್ಕೆ ಯಾಕೆ ಬೇಜಾರು ವಿನು, ನಡಿ, ನಿಂಗೆ ಅಷ್ಟು ಆಸೆ ಇದ್ದರೆ ನಾವಿಬ್ಬರು ಹೋಗೋಣ ಎಂದಾಗ ವಿನುತಾ ಬೇಡ ಬಿಡೋ, it's okay ಮುಖ ಸಪ್ಪಗೆ ಮಾಡಿಕೊಂಡು ಸ್ವಲ್ಪ ದೂರ ಹೋಗಿ ಕುಳಿತಳು. ಮೈಥಿಲಿ ತನ್ನ ಊಟ ಮುಗಿದೊಡನೆ ಅಲ್ಲಿಂದ ಹೊರಡಲು ಸಿದ್ಧಳಾದಾಗ ಆನಂದ್ ಅವಳನ್ನು ತಡೆದ. ಬನ್ನಿ ಅತ್ತಿಗೆ, ಇಲ್ಲಿಯವರೆಗೂ ಬಂದ ಮೇಲೆ ಈ ರೆಸಾರ್ಟ್ ಕೆಲಸ ನೋಡದೆ ಹೋಗ್ತೀರಾ ಎಂದ. ಮೈಥಿಲಿ ಒಲ್ಲೆ ಎನ್ನಲು ಮನಸ್ಸಾಗದೆ ಅವನೊಂದಿಗೆ ಹೊರಟಾಗ ಸೂರ್ಯ ಲಿಚ್ಚಿಯ ತಲೆಯ ಮೇಲೊಂದು ಟವೆಲ್ ಹಾಕಿ ತಾನು ಅವರನ್ನು ಹಿಂಬಾಲಿಸಿದ. ಕಾಡಿನ ಮಧ್ಯೆ ಚಿಕ್ಕ ಚಿಕ್ಕ ಕಾಟೇಜ್ಗಳು, ಮಧ್ಯ ಭಾಗದಲ್ಲಿ ಬಯಲಿದ್ದಂತಹ ಜಾಗದಲ್ಲಿ ಒಂದು ಆಡಿಟೋರಿಯಂ ಇನ್ನು ನಿರ್ಮಾಣ ಹಂತದಲ್ಲಿದ್ದು ಅದರಲ್ಲಿಂದ ಸ್ವಲ್ಪ ದೂರದಲ್ಲಿ ಇನ್ನೊಂದು ವಿಶಾಲವಾದ ಹಜಾರದಂತಹ ಕಟ್ಟಡ ತಲೆ ಎತ್ತುವುದರಲ್ಲಿತ್ತು. ಮುಂದೆ ಅದು ಈ ರೆಸಾರ್ಟ್ ಪಾಕಶಾಲೆ ಕಮ್ ಡೈನಿಂಗ್ ಹಾಲ್ ಆಗಲಿದೆ ಎಂದು ಆನಂದ್ ವಿವರಿಸುತ್ತಿದ್ದ. ಮೈಥಿಲಿ ಆಸಕ್ತಿಯಿಂದ ಎಲ್ಲವನ್ನು ಕೇಳಿಸಿಕೊಳ್ಳುತ್ತಿದ್ದಳು. ಹೇಗನಿಸಿತು ಮೈಥಿಲಿ? ಸೂರ್ಯ ಅವಳ ಬಳಿ ಬಂದು ಕೇಳಿದ. ಮೈಥಿಲಿ ಬಾಯಿ ಬಿಡುವ ಮುನ್ನ ವಿನುತಾ ಜಸ್ಟ್ ಸೂಪರ್ಬ್ ಸೂರ್ಯ, ಈ ಜಾಗ ಎಲ್ಲವೂ ಜಸ್ಟ್ ಪರ್ಫೆಕ್ಟ್ ಎಂದಳು. Thank you Vinutha. Maithili, ನೀವೇನು ಹೇಳಲೇ ಇಲ್ಲ. ಈಗಿನ್ನೂ ಕೆಲಸ ಆರಂಭವಾಗಿದೆ ಸೂರ್ಯ. ಈಗಲೇ ಏನಂತ ಅಭಿಪ್ರಾಯ ಹೇಳಲಿ? ಆದರೆ ಒಂದು ವಿಷಯ ಮಾತ್ರ ನಿಜ, ಈ ಜಾಗ ತುಂಬ ಪ್ರಶಾಂತವಾಗಿದೆ. ಇಲ್ಲಿಯ ಕೆಲಸ ಒಂದು ಲೆವೆಲ್ಗೆ ಬಂದ ಮೇಲೆ ಭವಿಷ್ಯ ಇದರ ಬಗ್ಗೆ ಮಾತನಾಡಬಹುದೇನೋ. ಅಲ್ಲದೆ ನನಗೆ ಈ ವಿಷಯದಲ್ಲಿ ಅಷ್ಟೊಂದು ತಿಳುವಳಿಕೆ ಇಲ್ಲ. ಮೈಥಿಲಿಯ ಮಾತು ಅವಳ ವ್ಯಕ್ತಿತ್ವದಷ್ಟೇ ತೂಕದ್ದು. ನಿನ್ನಿಂದ ಇದೇ ಉತ್ತರ ಅಪೇಕ್ಷೆ ಇತ್ತು ಎಂಬಂತಹ ಮಂದಹಾಸ ಸೂರ್ಯನ ಮುಖದಲ್ಲಿ. ಇಲ್ಲೇ ಅರ್ಧ ಕಿಲೋಮೀಟರ್ ದೂರದಲ್ಲಿ ಒಂದು ಸಣ್ಣ ಜಲಪಾತ ಇದೆ. ಆ ಪ್ರಾಪರ್ಟಿ ಕೂಡ ಈ ರೆಸಾರ್ಟ್ ಸೇರಿದ್ದು. ನೋಡಿಕೊಂಡು ಬರೋಣ ಬನ್ನಿ ಆನಂದ್ ಕರೆದಾಗ ಮೈಥಿಲಿ ಸಂದಿಗ್ಧತೆ. ತಡವಾಗಿ ಹೋದರೆ ಮನೆಯಲ್ಲಿ ಯಾವ ರಿಯಾಕ್ಷನ್ ಎದುರಿಸಬೇಕಾದೀತೋ ಎಂಬ ಆತಂಕ. ಇದನ್ನು ಗಮನಿಸಿದ ಆನಂದ್, don't worry ಅತ್ತಿಗೆ, ಇನ್ನು ಸ್ವಲ್ಪ ಹೊತ್ತಲ್ಲೇ ನಾನು ಮತ್ತೆ ಸೂರ್ಯ ಮನೆಗೆ ಹೊರಡುತ್ತೇವೆ. ಎಲ್ಲರೂ ಒಟ್ಟಿಗೆ ಹೋಗೋಣ. ಇವತ್ತಿನ ಕೆಲಸ ಆಲ್ಮೋಸ್ಟ್ ಮುಗಿಯಿತು ಎಂದ. ವಿನುತಾ ಆಗಲೇ ಆನಂದ್ ತೋರಿಸಿದ ದಿಕ್ಕಿನಲ್ಲಿ ಹೊರಟಾಗಿತ್ತು. ಮೈಥಿಲಿ ಆನಂದ್ನನ್ನು ಹಿಂಬಾಲಿಸಿ ಹೊರಟಳು. ಅವಳ ಹಿಂದೆ ಲಿಚ್ಚಿಯನ್ನು ಎತ್ತಿಕೊಂಡು ಹೊರಟ ಸೂರ್ಯನ ಮನದಲ್ಲಿ ಹೇಳಲಾರದ ಉಲ್ಲಾಸವೊಂದು ಮೂಡಿತು. ಮೈಥಿಲಿಯ ನೀಳ ಜಡೆಯನ್ನು ನೋಡುತ್ತಾ ಅವಳ ಹಿಂದೆ ನಡೆಯುತ್ತಿದ್ದವನಿಗೆ ಅದೆಲ್ಲೋ ಅರ್ಧಕ್ಕೆ ನಿಂತಿದ್ದ ಕನಸೊಂದು ಮುಂದುವರಿಯುತ್ತಿರುವಂತೆ ಅನಿಸಿ ಈ ಕ್ಷಣದಲ್ಲಿ ತಾನು ಮತ್ತೆ ಪರಿಪೂರ್ಣನಾದೆ ಎಂಬ ಭಾವ ಆವರಿಸತೊಡಗಿತು. ಬೇಡವೆಂದರೂ ಕಣ್ಣಂಚಿನಲ್ಲಿ ಸಣ್ಣದೊಂದು ಹನಿ. ದಟ್ಟ ಕಾಡಿನ ನಡುವೆ ಇದ್ದ ಆ ಪುಟ್ಟ ಜಲಪಾತ ನಿಜಕ್ಕೂ ಅದ್ಭುತವಾಗಿತ್ತು. ತೀರಾ ಇತ್ತೀಚೆಗೆ ಮಳೆಗಾಲ ಮುಗಿದ ಕಾರಣ ನೀರಿನ ಹರಿವು ಕೂಡ ಆಳವಾಗಿತ್ತು. ಹಸಿರು ಕಾಡಿನ ಬೈತಲೆಯ ಬಟ್ಟಿನಂತೆ ಕಾಣುತ್ತಿದ್ದ ಆ ನೀರು ಝರಿಯನ್ನು ಕಂಡು ಮೈಥಿಲಿ ಮೂಕ ವಿಸ್ಮಿತಳಾದಳು. ಅಷ್ಟು ಸುಂದರ ನಯನ ಮನೋಹರವಾಗಿತ್ತು ಆ ದೃಶ್ಯ. ಒಂದಷ್ಟು ಮುಂದೆ ಹೋದ ಆನಂದ್ ಹಿಂದೆ ತಿರುಗಿ ನೋಡಿದರೆ ಮುಖ ಹೊರಳಿಸಿ ನಿಂತು ಜಲಪಾತದತ್ತ ಕಣ್ಣು ನೆಟ್ಟ ಮೈಥಿಲಿ, ಅವಳ ಪಕ್ಕದಲ್ಲಿ ಲಿಚ್ಚಿಯ ಸಮೇತನಾಗಿ ನಿಂತು ಮೈಥಿಲಿಯತ್ತಲೇ ನೋಡುತ್ತಿದ್ದ ಸೂರ್ಯ. ಆ ಕ್ಷಣದಲ್ಲಿ ಸೂರ್ಯನ ಜಾಗದಲ್ಲಿ ತನ್ನ ಅಣ್ಣ ಭರತ್ ನಿಂತಂತೆ ಭಾಸವಾಗಿ ಆ ಸುಂದರ ಕಲ್ಪನೆಯಲ್ಲಿ ಕಳೆದು ಹೋದ ಆನಂದ್ನ ಕಣ್ಣಿಂದ ಅಶ್ರುವೊಂದು ಜಾರಿತು. ಹಾಗೆ ಅನಿಗಣ್ಣಾಗಿ ನಿಂತು ಮತ್ತೆ ಮತ್ತೆ ಅವರತ್ತ ನೋಡತೊಡಗಿದಾಗಲೇ ಸೂರ್ಯನ ಕಣ್ಣಲ್ಲಿ ಮೈಥಿಲಿಯೆಡೆಗೆ ಅದೇನೋ ವಿಶೇಷ ಭಾವ ಕಂಡಂತೆ ಅನಿಸತೊಡಗಿತು. ಆದರೆ ಅದೇನು ಎಂಬಂತೆ ಆನಂದ್ಗೆ ಅರಿವಾಗದೆ ಹೋಯಿತು. ಸೂರ್ಯ ಎಲ್ಲಿ ಕಳೆದು ಹೋದ್ರಿ? ಕರೆದ್ರೂ ಕೇಳಿಸದ ಹಾಗೆ ನಿಂತಿದ್ದೀರಲ್ಲ ಎಂಬ ವಿನುತಾಳ ಧ್ವನಿ ಎಚ್ಚರಿಸಿತು. ಹೇ, ಏನಿಲ್ಲ ತೊದಲುತ್ತ ನುಡಿದವನಿಗೆ ತನ್ನ ಮನಸ್ಸು ತನ್ನೊಂದಿಗೆ ಆಡಲಾರಂಭಿಸಿದ ಕಣ್ಣ ಮುಚ್ಚಾಲೆಯ ಬಗ್ಗೆ ಅಚ್ಚರಿ ಜೊತೆಗೆ ಸಣ್ಣ ಆತಂಕ. ಏನಾಗುತ್ತಿದೆ ತನಗೆ? ಅದೇಕೆ ಲಿಚ್ಚಿ ಮೈಥಿಲಿ ಇಬ್ಬರು ನನಗೆ ಸ್ವಂತ ಎಂಬ ಭಾವ ಮೂಡುತ್ತಿದೆ ನನ್ನಲ್ಲಿ ಭಗವಂತ. ಸೂರ್ಯ ತನ್ನಲ್ಲೇ ಏನೋ ಗೊಣಗುತ್ತಾ ಸ್ವಲ್ಪ ದೂರ ಹೋಗಿ ಬಂದು ಬಂಡೆಯ ಮೇಲೆ ಕುಳಿತ. ಅಲ್ಲೇ ಸ್ವಲ್ಪ ಆಚೆ ಕಡಿಮೆ ನೀರಿದ್ದ ಜಾಗದಲ್ಲಿ ಲಿಚ್ಚಿಯನ್ನು ಆಡಿಸುತ್ತಾ ಅವಳೊಂದಿಗೆ ತಾನು ಮಗುವಾಗಿರುವ ಮೈಥಿಲಿಯತ್ತ ಬೇಡವೆಂದರೂ ಮತ್ತೆ ಮತ್ತೆ ದೃಷ್ಟಿ ನಾಟತೊಡಗಿದಾಗ ಇನ್ನು ಇದು ಸರಿಯಾಗಲಾರದು ಎನಿಸಿ ಆನಂದ್, ನಾನು ರೂಮ್ನಲ್ಲಿ ಇರ್ತೀನಿ ಆಯ್ತಾ, ನೀವು ನಿಧಾನಕ್ಕೆ ಬನ್ನಿ ಎಂದವನೇ ಅಲ್ಲಿಂದ ವೇಗವಾಗಿ ಹೊರಟು ಹೋದ. ಅವನೊಂದಿಗೆ ಹೋಗುವ ಬಯಕೆಯಾದರೂ ವಿನುತಾ ತನ್ನನ್ನು ನಿಯಂತ್ರಿಸಿಕೊಂಡಳು. ಕನ್ಸ್ಟ್ರಕ್ಷನ್ ಸೈಟ್ನ ಬಳಿ ನಡೆದ ಸೂರ್ಯ ಒಂದು ಮರದ ಮರೆಗೆ ನಿಂತವನೇ ಕಿಸೆಯಿಂದ ಸಿಗರೆಟ್ ತೆಗೆದು ಬಾಯಿಗಿಟ್ಟುಕೊಂಡ. ಸುರುಳಿ ಸುರುಳಿಯಾಗಿ ಹೊರಬಂದ ಹೊಗೆಯೊಂದಿಗೆ ಮನಸ್ಸಿನ ಒತ್ತಡವನ್ನು ಹೊರಹಾಕುವ ಅವನ ಬಯಕೆ ಈ ಬಾರಿ ಸಫಲವಾಗಲಿಲ್ಲ. ಆನಂದ್ ತನ್ನವರೊಂದಿಗೆ ಹಿಂತಿರುಗುವಷ್ಟರಲ್ಲಿ ಸೂರ್ಯ 3 ಸಿಗರೆಟ್ಗಳಿಗೆ ಮೋಕ್ಷ ನೀಡಿಯಾಗಿತ್ತು. ಅತ್ತಿಗೆ, ನೀವು ಮತ್ತೆ ವಿನುತಾ ಕಾರಲ್ಲಿ ಬನ್ನಿ, ನಾನು ಸ್ಕೂಟರ್ನಲ್ಲಿ ಬರ್ತೀನಿ ಆನಂದ್ ಹೇಳಿದಾಗ ವಿನುತಾ ಸೀದಾ ನಡೆದು ಸೂರ್ಯನ ಪಕ್ಕದ ಸೀಟಿನಲ್ಲಿ ಕುಳಿತಳು. ಆಗಲೇ ನೀರಿನಲ್ಲಿ ಆಡಿ ಆಡಿ ಸುಸ್ತಾಗಿ ನಿದ್ರೆಗೆ ಜಾರುವ ಸ್ಥಿತಿಯಲ್ಲಿ ಇದ್ದ ಲಚ್ಚಿಯನ್ನು ಮಡಿಲಲ್ಲಿ ಮಲಗಿಸಿಕೊಂಡು ಹಿಂದಿನ ಸೀಟ್ನಲ್ಲಿ ಕುಳಿತ ಮೈಥಿಲಿ ಮೆಲ್ಲಗೆ ಲಿಚ್ಚಿಯನ್ನು ತಟ್ಟತೊಡಗಿದಳು. ಕಾರು ಹೊರಟು 5 ನಿಮಿಷದಲ್ಲಿ ಮಗುವಿಗೆ ನಿದ್ರೆ. ತನ್ನೆದುರಿಗೆ ಮಿರರ್ನಿಂದ ಹಿಂದೆ ನೋಡುತ್ತಿದ್ದ ಸೂರ್ಯನಿಗೆ ಲಿಚ್ಚಿಯನ್ನು ಮಡಿಲಲ್ಲಿ ಮಲಗಿಸಿಕೊಂಡು ಕಾರಿನ ಕಿಟಕಿಗೊರೆಗೆ ಹೊರಗೆ ನೋಡುತ್ತಾ ತನ್ನಲ್ಲೇ ಏನೋ ಯೋಚಿಸುತ್ತಾ ಮುಗುಳ್ನಗುತ್ತಿದ್ದ ಮೈಥಿಲಿಯಿಂದ ದೃಷ್ಟಿ ಕದಲಿಸುವುದು ಕಷ್ಟವಾಗತೊಡಗಿತು. ಏನೋ ಗಲಗಲನೆ ಮಾತನಾಡುವ ವಿನುತಾಳತ್ತ ಗಮನವೇ ಹೋಗದು. ಆದರೆ ವಿನುತಾಗೆ ಅವನ ತೊಳಲಾಟದ ಪರಿವೇ ಇಲ್ಲ. ಸೂರ್ಯನ ಪಕ್ಕದ ಸೀಟಿನಲ್ಲಿ ಕುಳಿತು ಅವನನ್ನು ಇಷ್ಟು ಸಮೀಪದಿಂದ ನೋಡುವ ಆನಂದದಲ್ಲಿ ಮೈಮರೆತಳವಳಿಗೆ ತನ್ನ ಮಾತುಗಳಿಗೆ ಸೂರ್ಯ ಸರಿಯಾಗಿ ಪ್ರತಿಕ್ರಿಯಿಸುತ್ತಿಲ್ಲ ಎಂಬುದು ಅರಿವಾಗಲಿಲ್ಲ. ಹಾಗೂ ಹೀಗೂ ಮನೆ ತಲುಪಿದ ಕೂಡಲೇ ಕಾರಿನಿಂದ ಇಳಿದ ಮೈಥಿಲಿ ಲಿಚ್ಚಿಯನ್ನು ಜೋಪಾನವಾಗಿ ಎತ್ತಿಕೊಂಡು ಮೇಲಿನ ತನ್ನ ಕೋಣೆಯತ್ತ ನಡೆದಳು. ಇನ್ನೊಮ್ಮೆ ಕಡೆಯಿಂದ ತನ್ನ ಕೋಣೆಗೆ ನಡೆದ ಸೂರ್ಯ ಮೈಥಿಲಿ ತನ್ನ ಕೋಣೆಗೆ ತಲುಪುವವರೆಗೂ ಅವಳಿಂದ ಕಣ್ಣು ಕೀಳದಾದ.
ಕಡೆಗೊಮ್ಮೆ ಕೋಣೆಯ ಒಳಗೆ ಹೋದ ಮೇಲೆ ಮೈಥಿಲಿ ಕಣ್ಣಿಂದ ಮರೆಯಾದೊಡನೆ ಸೀದಾ ನಡೆದು ತನ್ನ ಮಂಚದ ಮೇಲೆ ಅಂಗಾತ ಮಲಗಿಕೊಂಡ. ಈಗ ಒಂದಷ್ಟು ದಿನಗಳಿಂದ ತನಗೇನೋ ಆಗುತ್ತಿದೆ ಎಂಬುದು ಅವನ ಮನಸ್ಸಿಗೆ ಅರಿವಾಗುತ್ತಿದ್ದಾದರೂ ಅದನ್ನು ನಿಯಂತ್ರಿಸುವ ಸ್ಥಿತಿಯಲ್ಲಿ ಅವನಿರಲಿಲ್ಲ. ಮೈಥಿಲಿ ಮತ್ತು ಲಿಚ್ಚಿಯ ಸಾನ್ನಿಧ್ಯ ತನ್ನ ಪಾಲಿಗೆ ಅತ್ಯಗತ್ಯ. ಅವರಿಬ್ಬರು ತನ್ನ ಹತೋಟಿ ಮೀರಿ ತನ್ನ ಬದುಕಲ್ಲಿ ಶಾಮೀಲಾಗುತ್ತಿದ್ದಾರೆ ಎಂಬುದಂತೂ ಸತ್ಯ. ಬೆಳಕು ಕಳೆದುಕೊಂಡ ಈ ಬದುಕಿಗೆ ಅವರಿಬ್ಬರ ಸಾನ್ನಿಧ್ಯದ ದೀವಿಗೆ ತನಗಂತೂ ಬೇಕಿದೆ. ಆದರೆ ಈ ಆರಂಭಕ್ಕೆ ಮುಂದೆ ಯಾವ ಅಂತ್ಯ ಸಿಕ್ಕಿತು? ತಾನೀಗ ಕಟ್ಟುತ್ತಿರುವ ಆಶಾಸೌಧ ಮುಂದೆ ಯಾವ ಬಿರುಗಾಳಿಗೂ ಜಗ್ಗದೆ ಬಲವಾಗಿ ನಿಂತಿದೆ. ಇಂತಹದೇ ಯೋಚನೆಗಳಿಗೆ ಸಿಕ್ಕಿದವನು ಹಣೆಯ ಮೇಲೊಂದು ಕೈ ಇಟ್ಟುಕೊಂಡು ಒಳಬಂದ ಆನಂದ್ ಬಹುಶಃ ಸೂರ್ಯ ನಿದ್ರಿಸುತ್ತಿರಬೇಕು ಅಂದುಕೊಂಡು ಸದ್ದಾಗದಂತೆ ಅಲ್ಲಿಂದ ಹೊರನಡೆದ. ಅಂದು ಸಂಜೆ ಎಂದಿನಂತೆ ವಾಕಿಂಗ್ ಹೊರಟಾಗ ಕೆರೆಯತ್ತ ಹೋಗುವುದು ಬೇಡ ಎನಿಸಿ ಭತ್ತದ ಗದ್ದೆಗಳತ್ತ ನಡೆದ. ತನ್ನ ಬದಲಾವಣೆಗಳು ಆನಂದ್ನ ಕಣ್ಣಿಗೆ ಬೀಳುವುದು ಸಮಂಜಸವಲ್ಲ. ಲಿಚ್ಚಿಯಾದರೂ ಇನ್ನೂ ಚಿಕ್ಕ ಮಗು. ಅವಳೆಡೆಗಿನ ತನ್ನ ಸೆಳೆತ ಯಾರ ದೃಷ್ಟಿಯಲ್ಲೂ ಅಪಾರ್ಥವಾಗಲಾರದು. ಆದರೆ ಮೈಥಿಲಿ ತನ್ನೊಳಗೆ ಅವಳಿಗಾಗಿ ನಡೆಯುತ್ತಿರುವ ಸಂಘರ್ಷ ತನಗೆ ಸರಿಯಾಗಿ ಅರ್ಥವಾಗಿಲ್ಲ. ಇನ್ನದು ಆನಂದ್ನ ಕಣ್ಣಿಗೆ ಬಿದ್ದರೆ ಪ್ರಾಣ ಸ್ನೇಹಿತನ ಮುಂದೆ ತಲೆ ತಗ್ಗಿಸಬೇಕಾದ ಪರಿಸ್ಥಿತಿ ಬಂದಿತು. ಸಾಧ್ಯವಾದಷ್ಟು ಮೈಥಿಲಿಯನ್ನು ತಪ್ಪಿಸಿ ಓಡಾಡುವುದೇ ಸದ್ಯದ ಸ್ಥಿತಿಯಲ್ಲಿ ಪರಿಹಾರ. ಯೋಚಿಸುತ್ತಾ ನಡೆಯುತ್ತಿದ್ದವನಿಗೆ ಆನಂದ್ನ ಮಾತುಗಳ ಮೇಲಾಗಲಿ, ಆಗಷ್ಟೇ ತೆನೆಯೊಡೆಯುತ್ತಿದ್ದ ಪೈರಿನ ಮನಮೋಹಕ ನೋಟದ ಮೇಲಾಗಲಿ ಗಮನವಿಲ್ಲ. ತನ್ನ ಮನಸ್ಸಿನ ಮೇಲೆ ಹತೋಟಿ ಸಾಧಿಸುವುದು ಅಸಾಧ್ಯವೆನಿಸಿದ ಮೇಲೆ ಬೇರೆ ದಾರಿ ತೋಚದೆ ಅವಳಿಂದ ತಪ್ಪಿಸಿಕೊಂಡು ಓಡಾಡತೊಡಗಿದ. ಬೆಳಿಗ್ಗೆ ಎದ್ದವನು ಮೊದಲಿನ ಹಾಗೆ ಹಜಾರದಲ್ಲಿ ಕುಳಿತುಕೊಳ್ಳದೆ ಮನೆ ಎದುರಿನ ಅಂಗಳದಲ್ಲಿ ಓಡಾಡುತ್ತಾ ಕಾಫಿ ಕುಡಿಯುತ್ತಿದ್ದ. ಲಿಚ್ಚಿಯೊಂದಿಗೆ ಆಟವು ಅಂಗಳದಲ್ಲೇ. ಮನೆಯೊಳಗೆ ಏನಾದರೂ ಕೆಲಸ ಕಾರ್ಯ ಮಾಡುತ್ತಾ ಅತ್ತಿತ್ತ ಓಡಾಡುವ ಮೈಥಿಲಿಯ ಮೇಲೆ ಪದೇ ಪದೇ ತನ್ನ ದೃಷ್ಟಿ ಬೀಳುವುದರಿಂದ ತಪ್ಪಿಸಿಕೊಳ್ಳಲು ಇದೊಂದೇ ಮಾರ್ಗ. ಇವನ ತೊಳಲಾಟದ ಅರಿವಿಲ್ಲದ ಮೈಥಿಲಿ ಅಪರೂಪಕ್ಕೆ ಎಲ್ಲಿಯಾದರೂ ಅವನಿಗೆ ಕಾಫಿ ತಿಂಡಿ ನೀಡಲು ಅಥವಾ ಲಿಚ್ಚಿಯನ್ನು ಹುಡುಕಿಕೊಂಡು ಬಂದಾಗ ಸೂರ್ಯನ ಹೃದಯ ಅಂಕೆ ತಪ್ಪುತ್ತಿತ್ತು. ಅದೇಕೋ ಅವಳ ಕಣ್ಣೊಳಗೆ ನೋಡಲು ಭಯ. ನಿಷ್ಕಲ್ಮಶವಾದ ಅವಳ ಕಣ್ಣಿನ ಆಳದಲ್ಲಿ ತಾನೇನೋ ಹುಡುಕುವುದು ಅವಳಿಗೆ ತಿಳಿದರೆ, ಅದನ್ನವಳು ಅಪಾರ್ಥ ಮಾಡಿಕೊಂಡರೆ. ಅಂದು ತಾನು ಅವಳ ಲಾಲಿ ಹಾಡು ತನಗೂ ಇಷ್ಟ ಎಂದಾಗ ಅದಾದ ಎರಡು ರಾತ್ರಿ ಲಾಲಿಯ ಸದ್ದು ಕೇಳಲೇ ಇಲ್ಲ. ತಾನು ಅತಿ ಸಲುಗೆ ತೆಗೆದುಕೊಂಡನೇನೋ ಎಂಬ ಆತಂಕದ ಜೊತೆಗೆ ಮನಸ್ಸಿಗೆ ಶಾಂತಿ ನೀಡುತ್ತಿದ್ದ ಅವಳ ಧ್ವನಿಯೂ ಕೇಳದೆ ಆ ಎರಡು ರಾತ್ರಿಯ ನಿದ್ರೆ ದೂರವಾಗಿತ್ತು. ಬಹುಶಃ ಮತ್ತೆ ಕೆಂಪಡರಿದ ತನ್ನ ಕಣ್ಣುಗಳನ್ನು, ಬಾಡಿದ ಮುಖವನ್ನು ಅವಳು ಗಮನಿಸಿದ್ದಳೇನೋ. ಮೂರನೇ ರಾತ್ರಿ ಅದ್ಯಾವುದೋ ಜಾವದಲ್ಲಿ ಮತ್ತೆ ಲಾಲಿಯ ಗುನುಗು ಕೇಳಿತು. ಅಂದು ನೆಮ್ಮದಿಯಿಂದ ನಿದ್ರಿಸಿದವನಿಗೆ ಮರುದಿನ ಬೆಳಗ್ಗೆ 8 ಆದರೂ ಎಚ್ಚರವಿರಲಿಲ್ಲ. ಅಂದು ಲಿಚ್ಚಿಯನ್ನು ಕೂಡ ಅಲಾರಾಂ ಕೆಲಸ ಮಾಡಲು ಮೈಥಿಲಿ ಬಿಟ್ಟಿರಲಿಲ್ಲ. ಹಾಗಾದರೆ ತಾನು ಇಂದು ನೆಮ್ಮದಿಯಿಂದ ನಿದ್ರಿಸುತ್ತಿದ್ದೇನೆ ಎಂದು ಅವಳಿಗೆ ತಿಳಿದಿತ್ತ ಹೇಗೆ? ಸೂರ್ಯ ಉತ್ತರ ಸಿಗದ ಸಾವಿರ ಪ್ರಶ್ನೆಗಳ ಸಂಕೊಲೆಯಲ್ಲಿ ಬಂದಿಯಾಗಿ ಮೈಥಿಲಿಯ ಸಮೀಪ ಹೋಗಲು ಆಗದೆ ದೂರ ನಿಲ್ಲಲು ಆಗದೆ ಒದ್ದಾಡತೊಡಗಿದ. ಮೈಥಿಲಿ ಕತ್ತಲೆಯ ಜೀವನಕ್ಕೆ ಸೂರ್ಯ ಬೆಳಕಾಗಬೇಕು. ಉತ್ತರ ನೀವೇ ನೀಡಿ. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.